ಸೊ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಇಲ್ಲಿಗೆ ಬಂದಿದ್ದಕ್ಕೆ ಆ್ಯಂಡ್ ಇದು ನನ್ನ ಎರಡನೇ ಸಿನಿಮಾ ಫಸ್ಟ್ ಸಿನಿಮಾ ಕಿಸ್ ಅಂತ ಇದು ರಾಯಲ್ ಜಯಣ್ಣ ಸರ್ ಬೋಗಣ ಸರ್ ಬ್ಯಾನರಲ್ಲಿ ದಿನಕರ್ ತುಗ್ದೀಪ್ ಅವ್ರ ಡಿರೆಕ್ಷನ್ ಬರ್ತಾ ಇದೆ ಅದರದು ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ ನಾನೇ ಕೃಷ್ಣ ನಾನೇ ಶ್ಯಾಮ ಅಂತ ರಿಲೀಸ್ ಆಗಿದ್ದ ಐ ಮೀನ್ ಒಂದು ವಾರದಲ್ಲೇ ಎಂಟರ್ ಕರ್ನಾಟಕ ಟ್ರೆಂಡ್ ಆಗಿದೆ ಸೊ ಅದಕ್ಕೆ ನಿಮ್ಮೆಲ್ರಿಗೂ ಥ್ಯಾಂಕ್ಸ್ ಹೇಳಿ ಇಲ್ಲಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೀವಿ ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ವಿಷಯ ಇದೆ ಅದಕ್ಕಿಂತ ಮುಂಚೆ ಇವ್ರು ಒಂದು ಹೇಳ್ತಾರೆ ಆಮೇಲೆ ಐ ವಿಲ್ ಟೆಲ್ ಅದೇನು ಇಂಪಾರ್ಟೆಂಟ್ ವಿಷಯ ಅಂತ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಆಲ್ಮೋಸ್ಟ್ ಟೂ ಇಯರ್ಸ್ ಆದಮೇಲೆ ನಿಮ್ಮ ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ ಅಪರ್ಚುನಿಟಿ ಸಿಕ್ಕಿದೆ ಸೊ ಥ್ಯಾಂಕ್ ಯು ನನ್ನ ಪ್ರಿವಿಯಸ್ ಸಿನಿಮಾಗಳಿಗೆ ಎಲ್ಲದಕ್ಕೂ ನೀವು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಆ್ಯಂಡ್ ಈ ವರ್ಷ ರಾಯಲ್ ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿ ಇದೆ ಆ್ಯಂಡ್ ನಮ್ಮ ಫಸ್ಟ್ ಸಿಂಗಲ್ ಅವ್ರು ಹೇಳಿದಾಗೆ ನಾನೇ ಕೃಷ್ಣ ಶ್ಯಾಮ್ ರಿಲೀಸ್ ಆಗಿದೆ ತುಂಬ ಜನ ರೀಲ್ಸ್ ಮಾಡ್ತಾ ಇದ್ದಾರೆ ವೈರಲ್ ಆಗಿದೆ ಟ್ರೆಂಡಿಂಗಲ್ಲಿದೆ ಸೊ ಇವತ್ತು ಶುಭ ಏನು ಶುಭ ಶಕುನ ಒಂದಿಗೆ ಮಳೆ ಬರ್ತಾ ಇದೆ ಸೊ ಗುಡ್ ವಿಶಸ್ ಜೊತೆಗೆ ನಮ್ಮ ಸಿನಿಮಾ ಪ್ರಮೋಷನ್ಸ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡಿ ನೀವೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡ್ತಿರೋದ್ರ ಜೊತೆಗೆ ದೇವ್ರು ಕೂಡ ಮೇಲಿಂದ ಆಶೀರ್ವಾದ ಮಾಡ್ತಾ ಇದಾರೆ ಸೊ ಈ ಪಾಸಿಟಿವ್ ನೋಟ್ ಅಲ್ಲಿ ಒಂದ್ ಒಂದ್ ಹೇಳ್ಬೇಕಂತ ನಿಮಗೆ ಬಯಸ್ತಾ ಇದೀನಿ ಯೂಶಲಿ ಆಟೋ ಡ್ರೈವರ್ಸ್ ಅಂತಂದ್ರೆ ಅವರು ಸಾರಥಿಗಳು ಅಂದ್ರೆ ಈಗ ಕೃಷ್ಣ ಬಂದು ಹೇಗೆ ಕುರುಕ್ಷೇತ್ರದಲ್ಲಿ ಅರ್ಜುನನ್ನ ಕರೆಕ್ಟ್ ವೇಯಲ್ಲಿ ಕರ ಕರ್ಕೊಂಡೋಗಿ ಧರ್ಮನ ಗೆಲ್ಸಿದ್ರು ಅದೇ ಥರ ನಮ್ಮ ಈ ಆಟೋ ಡ್ರೈವರ್ಸ್ ಪ್ರತಿಯೊಬ್ಬ ಟ್ರಾವೆಲರ್ಗೆ ಅವ್ರ ಮನೆಗೆ ಕರೆಕ್ಟಾಗಿ ಕರ್ಕೊಂಡೋಗ್ಬಿಡ್ತಾರೆ ಹಾಗೆ ಸಿನಿಮಾ ಇಂಡಸ್ಟ್ರೀಲಿ ಕೂಡ ಯೂರ್ ಸಪೋರ್ಟ್ ನೆಕ್ಸ್ಟ್ ಲೆವೆಲ್ ಮುಂದ್ಗಡೆ ಗ್ಲಾಸಲ್ಲಿ ಗ್ಲಾಸ್ ಮೇಲೆ ಹೀರೋ ಫೋಟೋ ಹಾಕೊಳ್ಳೋದ್ರಿಂದ ಹಿಂದ್ಗಡೆ ಸಿನಿಮಾ ಡೈಲಾಗ್ ಬರ್ಸೋದ್ರವರೆಗೂ ಇವ್ರು ನಮಗೆ ಪ್ರತಿ ವರ್ಷ ಸಾಥ್ ಕೊಡ್ತಾ ಇದ್ದಾರೆ ಸೊ ಅಣ್ಣವ್ರ ಟೈಮ್ ಇಂದ ಶಂಕರ್ ನಾಗ್ ಸರ್ ಟೈಮ್ ಇಂದ ಇಲ್ಲಿವರೆಗೂ ಪ್ರತಿಯೊಬ್ಬ ಹೀರೋಗೂ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ ಸೊ ಈ ಸಾರಥಿಗಳ ಮಧ್ಯದಲ್ಲಿ ನಾವು ನಮ್ಮ ಸಿನಿಮಾನ ಸ್ಟಾರ್ಟ್ ಮಾಡಬೇಕು ಪ್ರಮೋಷನ್ ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ ನೀವೆಲ್ಲ ಹೆಲ್ಪ್ ಮಾಡ್ತೀರಲ್ಲ ಒಬ್ರು ಮೇಡಮ್ ನೀವು ಹೆಲ್ಪ್ ಮಾಡ್ತೀರಲ್ಲ ಶ್ಯೂರ್ ಸರ್ ನೀವು ಮಾಡ್ತೇಕಂದ ಅವ್ನು ಮನ್ಸಲ್ಲ ಅಂತ ನಾನು ಕೇಳಿಸ್ತು ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನೀವು ಎಲ್ಲ ಬಂದಿರೋದಕ್ಕೆ ಸೊ ಇವತ್ತಿನ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಅದಕ್ಕಿಂತ ಮುಂಚೆ ನೀವೇನಾದರೂ ಹೇಳ್ತೀರಾ ಮೇಡಮ್ ಏನೋ ಒಂದ್ ಹೇಳಿ ಪರವಾಗಿಲ್ಲ ಅಷ್ಟನ್ನ ಇವರೆಲ್ಲರ ಸಮ್ಮುಖದಲ್ಲಿ ಇವ್ರ ಕೈಯಿಂದಾನೇ ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ನಿಮ್ ಎಲ್ಲರೂ ಬ್ಲೆಸ್ಸಿಂಗ್ಸ್ ನಿಮ್ ಎಲ್ಲರೂ ಬ್ಲೆಸ್ಸಿಂಗ್ಸ್ ಕೂಡ ನಮ್ಮಲ್ಲಿ ಇರ್ಲಿ ಅಂತ ನಾವು ವಿಶ್ ಮಾಡ್ತೀವಿ ಆಮೇಲೆ ಇನ್ನೊಂದು ಹೇಳಬೇಕು ಲೈಕ್ ಇವತ್ತು ಇವರೆಲ್ಲ ಸೇರಿರೋದು ನಮ್ಮ ಲೈಕ್ ನಮಗೆ ಕಲಾವಿದರಿಗೆ ದೇವಸ್ಥಾನದಂಥ ಥಿಯೇಟ್ರಲ್ಲಿದ್ದೀವಿ ಸೊ ನಮಗೆ ಮನೆ ತರ ಥಿಯೇಟರ್ ಇದೆ ಮನೆ ಮಂದಿ ತರ ಇವರೆಲ್ಲ ಇದಾರೆ ಅದಕ್ಕೋಸ್ಕರ ಇವ್ರುಗಳ ಲಾಂಚ್ ಮಾಡಿಸ್ತಾ ಇದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ನಿಮಗ್ ತಲುಪೋ ಹಾಗೆ ಇವ್ರ ಕೇರ್ ಮಾಡಿಸ್ತಾ ಇದೀವಿ ಸೊ ನಿಮ್ಗೆ ಮಾಡಕ್ ಇಷ್ಟ ಇದೆ ಅಲ್ಲ ಮನ್ಸಾರ ಖಂಡಿತ ಸರ್ ನಾವೆಲ್ಲರಿಗೂ ಸಪೋರ್ಟ್ ಮಾಡ್ತೀವಿ ಸರ್ ಕನ್ನಡ ಫಿಲಂಗೆ ಯಾವಾಗ್ಲೂ ನಮ್ ಸಪೋರ್ಟ್ ಇರುತ್ತೆ

ಸೊ ಮನಸಾರೆ ಇಟ್ಾಗ್ಲಿ ಅಂತ ಆಗ್ತಿದೀಯ ಸರ್ ನಿಮ್ಮ ನಿಮ್ಮ ಆಟೋಗೆ ಸರ್ ಅಲ್ಲ ಕನ್ನಡ ಅಭಿಮಾನಿ ಕನ್ನಡಕ್ಕೆ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಈ ಇವಾಗ ನಮ್ಮ ಜನತೆಗೆ ಲೈಕ್ ತುಂಬ ಈಸಿಯಾಗಿ ಮಾಡೋಣ ಅಂತ ಒಂದು ಐಡಿಯಾ ಮಾಡಿದ್ದೀವಿ ಇಲ್ಲಿ ಕ್ಯೂ ಆರ್ ಕೋಡ್ ಇದೆ ಪ್ರತಿಯೊಬ್ಬರು ಆಟೋದಲ್ಲಿ ಕೂತ್ಕೊಂಡಾಗ ಇಲ್ಲಿ ಹಿಂದೆ ಮೊಬೈಲ್ ಯೂಸ್ ಮಾಡಬೇಕಾದ್ರೆ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಟ್ರಾವೆಲಿಂಗ್ ಜರ್ನಿಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಆಗುತ್ತೆ ಅಂದರೆ ನಮ್ಮ ಸಾಂಗ್ ಪ್ಲೇ ಪ್ಲೇ ಆಗುತ್ತೆ ಆ್ಯಂಡ್ ನೀವು ಎಲ್ಲ ಎಂಜಾಯ್ ಮಾಡ್ಬೋದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ಸೊ ನೀವು ಆಟೋದಲ್ಲಿ ಹಿಂದೆ ಕೂತಾಗ ದಯವಿಟ್ಟು ಇದನ್ನು ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಬ್ರೋ ಸ್ಕ್ಯಾನ್ ಮಾಡಿ ಆ್ಯಂಡ್ ನಿಮ್ಮ ಟ್ರಾವೆಲಿಂಗ್ ಮಸ್ತಾಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಇದು ಅಷ್ಟೇ ಒಳ್ಳ ಆಶೀರ್ವಾದ ಸಿಕ್ತು ಒಳ್ಳೆ ಆಟೋಗೆ ಹಾಕಿದೀವಿ ಇಬ್ರು ತುಂಬ ಲೈಕ್ ಮೈ ಫೇವ್ರೆಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರೂ ಬನ್ನಿ ಎಲ್ಲ ಆಟೋಗೆ ಹಾಕ್ಸೋಣ ಸೊ ಸೂಪರ್ ಮ್ಯಾನ್ ಮಣಿವೇಲ್ ಅವರ ಆಟೋದಲ್ಲಿ ಕೂಡ ಇವಾಗ ನಮ್ಮ ಏನು ಪೋಸ್ಟರ್ ಲಾಂಚ್ ಮಾಡ್ತಾ ಇದ್ದೀವಿ ನೀವು ನಮ್ಮ ಸಾಂಗ್ ಕೇಳಿ ಮನಿವೇಲ್ ಅವ್ರೆ ಈಗ ನಾವು ಸೂಪರ್ ಮ್ಯಾನ್ ಮನಿವೇಲ್ ಆಟೋದಲ್ಲಿ ಇದೀವಿ ಅವರು ನಮ್ಮ ಸಾಂಗ್ ನ ಕೇಳಿದೀನಿ ಅಂತ ಹೇಳಿದ್ದಾರೆ ಆಮೇಲೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಇಲ್ಲಿ ಕೂತಿರೋರ್ಗು ಹಾಕಿ ಕೇಳಿಸ್ತಾರಂತೆ ಕೇಳಿಸ್ತೀರಲ್ಲ ಸರ್ ಪ್ರಾಮಿಸ್ ಮಾಡಿ ಎಲ್ರಿಗೂ ಕೇಳಿಸ್ತೀರಾ ಇನ್ಮೇಲೆ ಅಂತ ನೀವು ಕೇಳಿಸಿಲ್ಲ ಅಂದ್ರೆ ನಿಮ್ ಮನೆ ದೇವ್ರ ಮೇಲೆ ಅಣ್ಣ ಕೇಳಿಸ್ಬೇಕು ಎಲ್ರಿಗೂ ಪ್ರಾಮಿಸ್ ಹಾಕಿದ್ದಾರೆ ಸೊ ಅವ್ರು ಪ್ರಾಮಿಸ್ ಹಾಕಿದ್ದಾರೆ ಇನ್ಮೇಲೆ ಎಲ್ಲರಿಗೂ ಕೇಳಿಸ್ತಾರೆ ಅಂತ ಸೊ ಇವಾಗ ನಾವು ನಮ್ಮ ಸಾಂಗ್ದು ಏನೋ ಸರ್ ನಿಮ್ಮ ಆಟೋಗೆ ಏನೋ ಕಟ್ತಾರೆ ತಾಲಿ ಕಟ್ಟದಂಗೆ ಆಗ್ತದೆ ನಾ ಹೇಳ್ಕೊಡ್ತೇವೆ ಮಾಡಿ ಆಯ್ತಾ ಸೂಪರ್ ಮ್ಯಾನ್ ಆಟೋದಲ್ಲಿ ಆಡಿಯೋ ವಿಡಿಯೋ ಎಲ್ಲ ಫೆಸಿಲಿಟೀಸ್ ಇದೆ ಕಪ್ಪಾಳೆ ತರ್ಬೇಕಪ್ಪ ಅವ್ರಿಗೆ ನಾವು ಪಾರು ರೆಡ್ಡಿ ಅವರ ಆಟೋದಲ್ಲಿ ಕೂಡ ನಮ್ಮ ಪ್ರಮೋಷನ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ಥ್ಯಾಂಕ್ ಯು ಪಾರು ರೆಡ್ಡಿ ಅವರೇ ನಿಮ್ಮ ಕಸ್ಟಮರ್ಸ್ ಎಲ್ರಿಗೂ ಹಾಡ್ ಕೇಳಿಸ್ಬೇಕು ಆಯ್ತಾ ನಮ್ಮ ಸಿನಿಮಾ ನೋಡ್ಬೇಕು ಆಯ್ತಾ ಕಳ್ಳ ಸಿನಿಮಾಗಳು ನೋಡ್ತೀರಾ ಯಾರು ಹೀರೋ ಸೂಪರ್

ನಾವು ಶಿವಣ್ಣನ ಹಾಡ್ಗೆ ಸ್ಕೂಲು ಕಾಲೇಜು ಆರ್ಕೆಸ್ಟ್ರಾ ಎಲ್ಲ ಸಿಕ್ ವಯಸ್ಸಲ್ಲಿ ಅವ್ರು ನೋಡ್ತಾ ಸರ್ ಸಿಂಪ್ಲಿಸಿಟಿ ಅಮ್ಮ ಸಿಂಪ್ ಅಂದ್ರೆ ಎಷ್ಟ ಹೈಟ್ ಎತ್ರಿಗ್ ಬೆಳದ್ರು ಎಲ್ರಿಗೂ ಕೊಡೋ ರೆಸ್ಪೆಕ್ಟ್ ಆಗ್ಲಿ ಪ್ರೀತಿ ಆಗ್ಲಿ ಬಂದವರಾದ್ರೂ ಕೂಡ ನನಗೂ ತುಂಬ ರೆಸ್ಪೆಕ್ಟ್ ಕೊಟ್ಟು ಅವ್ರ ಮನೆ ಒಳಗಡೆ ಕರೆಸಿ ಬಟ್ ನಾನು ಟೂ ಅವರ್ಸ್ ವೆಯ್ಟ್ ಮಾಡಿದೆ ಅವ್ರ ಸೆಲ್ಫಿ ತೊಗೊಳೋದಕ್ಕೆ ಕರೆಸಿ ಕೂರಿಸಿ ಮತ್ತೆ ಕಾಫಿ ಕೊಟ್ಟು ಆಮೇಲೆ ಕಳಿಸ್ಕೊಟ್ಟಿದ್ವಿ ಬಟ್ ಅವರು ಲವ್ ಯು ಶಿವಣ್ಣ ಲವ್ ಯು ಲವ್ ಯು ಸೋ ಮಚ್ ಅಂಡ್ ನೀವು ದಿನ ಗಾಡಿ ಲೈಕ್ ಆಟೋ ಡ್ರೈವ್ ಮಾಡ್ತಿದ್ದೀರ ಎಲ್ಲರೂ ಅವ್ರವ್ರ ಲೊಕೇಶನ್ಗೆ ನೀಟಾಗಿ ತಲುಪಿಸ್ತಾ ಇದ್ದೀರ ಸೊ ನಿಮ್ಮ ಕೈಯಲ್ಲಿ ಇದು ಹಾಕ್ಸೋಣ ಅಂತ ನಾನು ಸೊ ಬನ್ನಿ ದಯವಿಟ್ಟು ಆ್ಯಂಡ್ ಸೊ ನೀವು ಇದು ಹಾಕಬೇಕು ಅಷ್ಟು ನೀವೇ ಕಷ್ಟಪಟ್ಟು ಗಾಡಿ ಓಡಿಸ್ತಾ ಇದಿರಲ್ಲಾ ಇವತ್ತು ನಾನು ನಿಮ್ಮಿಬ್ಬರಗೊಂದು ರೈಡ್ ಕೊಡ್ತೀನಿ ಓಕೆನಾ ಅಕ್ಕಾ ನಾವು ಓರ್ಸಲಾ ಓರ್ಸ ಸರ್ ಸರ್ ನಿಮ್ಮ ಕೈಯಲ್ಲಿ ಆಗ್ತಾ ಇದಿರಾ ಸೂಪರ್ ಹಿಟ್ ಆಗತ ಸರ್ ಸೂಪರ್ ಹಿಟ್ ಆಗಲಿ ಹೆಣ್ಣು ಮಕ್ಕಳು ಅಂದ್ರೆನೇ ಸಿಕ್ತಿ ದೇವತೆಗಳ ತರ ಹೌದು ನಿಮಗೆ ಚೌಂಡಾ ಮನೆ ತುಂಬಾ ಇಷ್ಟ ಆಶೀರ್ವಾದ ಮಾಡ್ತಿದ್ರೆ ನಾವು ಜನ ಹೆಣ್ಮಕ್ಳಿಗೆ ಆಟೋ ಟ್ರೈನಿಂಗ್ ಕೊಟ್ಟು ಡಿಎಲ್ ಮಾಡಿಸಿ ಅವರಿಗೆ ಬದುಕೋದಿಕ್ಕೆ ತುಂಬಾ ದಾರಿ ತೋರಿಸ್ತಾ ಇದ್ದೀವಿ ಸರ್ ಫ್ರೀ ಟ್ರೈನಿಂಗ್ ಫ್ರೀ ಡಿಎಲ್ ಆಶೀರ್ವಾದ ಮಾಡಿ ನಮ್ ಸಿಮಾ ಇಟ್ಟಾಗಲಿ ಅಂತ ಖಂಡಿತ ಮಗ ಬಿಡಿ ಬ್ರೋ ಬಾಯ್ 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 ದೇವ್ರ ಹೆಂಗಿತ್ತು ರೈಡ್ ಜೀವ ಬಾಯಿಗೆ ಬಂದಿರುತ್ತೆ ಅನ್ಸುತ್ತೆ ಹುಷಾರು ಸರ್ ಇಲ್ಲ ಪಕ್ಕದಲ್ಲಿ ಅವ್ರಿದ್ರೆ ಅಲ್ಲ ಸ್ವಲ್ಪ ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ ನಾನು ಅದೇ ಹೇಳ್ತಾ ಇರೋದು ಯಾರೋ ನಡೀತದೆ ಗೊತ್ತಾಗ್ತದೆ ಅಂತ ありがとうございます。<Okay. S 2> okay,